ಮೋದಿ ಪ್ರವಾಸದ ವೆಚ್ಚ ಎಷ್ಟು ಅಂತ ಗೊತ್ತಾ? ಐದು ದೇಶಗಳಿಗೆ ಮೋದಿ ಪ್ರವಾಸಕ್ಕೆ ಬರೋಬ್ಬರಿ ಅರವತ್ತೇಳು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಬಯಲಾಯ್ತು ಮೋದಿ ಪ್ರವಾಸದ ಗುಟ್ಟು. ನಮಸ್ಕಾರ. ಸತತವಾಗಿ ಮೂರು ಬಾರಿ ದೇಶದ ಪ್ರಧಾನಮಂತ್ರಿ ಗಾದಿಯನ್ನ ಏರಿದ ಮೋದಿಯವರು ಜನರಿಗೆ ನೀಡಿದ ಭರವಸೆನ ಈಡೇರಿಸೋದಕ್ಕೂ ಹೆಚ್ಚಾಗಿ ದೇಶ ಸುತ್ತಿದ್ದೇ ಹೆಚ್ಚು. ಮೋದಿ ಮೋಡದ ಮರೆಯಲ್ಲಿ ಅವರು ನಿಂತರೂ ಕೂಡ ಮೋದಿಯ ವೈಫಲ್ಯಗಳು ಈ ದೇಶದ ಕಣ್ಣಿಗೆ ರಾಚ್ತಾವೆ. ಅಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಸಮಸ್ಯೆಗಳು ತುಂಬಿ ತುಳುಕ್ತಾ ಇದ್ದಾವೆ. ಆದರೂ ಕೂಡ ಮೋದಿಯವರು ಇದಕ್ಕೆ ಕ್ಯಾರೆ ಅಂತ ಹೇಳದೆ ತಮ್ಮ ಪ್ರವಾಸವನ್ನ ಇನ್ನೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಇದೀಗ ವಿಪಕ್ಷಗಳು ಮುಂಗಾರು ಅಧಿವೇಶನದಲ್ಲಿ ದೇಶದ ಜನರಿಗೆ ಮೂರು ವಿಷಯಗಳ ಕುರಿತು ಮೋದಿಯವರು ಕಡ್ಡಾಯವಾಗಿ ಉತ್ತರವನ್ನ ನೀಡಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ವು. ಪಹಲ್ಗಾಮ್ ದಾಳಿ ಆಗಿರಬಹುದು, ಆಪರೇಷನ್ ಸಿಂಧೂರ, ಟ್ರಂಪ್ ಹೇಳಿಕೆ, ಹಾಗೇನೆ ಬಿಹಾರದ ಮತ ಪರಿಷ್ಕರಣೆಯ ಬಗ್ಗೆ ಖುದ್ದು ಪ್ರಧಾನಿಯವರೇ ಈ ದೇಶದ ಜನರಿಗೆ ಮಾಹಿತಿಯನ್ನ ನೀಡಬೇಕು ಅಂತ ವಿಪಕ್ಷಗಳು ಒತ್ತಾಯವನ್ನ ಮಾಡಿದ್ವು. ಆದ್ರೆ ಮಹತ್ವದ ಮುಂಗಾರು ಅಧಿವೇಶನದ ಅವಧಿ ಮುಂಚಿತವಾಗಿಯೇ ನಿಗದಿಯಾಗಿದ್ರೂ ಕೂಡ, ಈ ಬಗ್ಗೆ ತಿಳಿದಿದ್ರೂ ಕೂಡ ಮೋದಿಯವರು ಜುಲೈ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರರವರೆಗೆ ಯುನೈಟೆಡ್ ಕಿಂಗ್ಡಮ್ ಮತ್ತು ಮಾಲ್ಡೀವ್ಸ್ ಭೇಟಿಗೆ ತೆರಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೆ ಅಂದ್ರೆ ವಿದೇಶಿ ಪ್ರವಾಸದ ನೆಪದಲ್ಲಿ ಮುಂಗಾರು ಅಧಿವೇಶನವನ್ನ ಮೋದಿಯವರು ತಪ್ಪಿಸ್ಕೊಂಡಿದ್ದಾರೆ. ಈ ಬಗ್ಗೆ ವಿಪಕ್ಷಗಳು ಆರೋಪವನ್ನ ಮಾಡ್ತಾ ಇದ್ದಾವೆ. ಈ ನಡುವೆ ಮೋದಿಯವರ ಪ್ರವಾಸ ಖರ್ಚಿನ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇದೆ. ವಿದೇಶಿ ಪ್ರವಾಸ ಮಾಡೋದ್ರಲ್ಲೇ ಮಗ್ನರಾಗಿರೋ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಪ್ರವಾಸಕ್ಕಾಗಿ ಐದು ವರ್ಷಗಳಲ್ಲಿ ಬರೋಬ್ಬರಿ ಮೂರ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಖರ್ಚನ್ನು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಪ್ರಧಾನಿ ಮೋದಿ ವಿದೇಶಿ ಪ್ರವಾಸಕ್ಕೆ ಕೇಂದ್ರ ಸರ್ಕಾರಕ್ಕೆ ಸುಮಾರು ಮೂರ್ನೂರ ಅರವತ್ತೆರಡು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಅಮೆರಿಕ ಮತ್ತು ಫ್ರಾನ್ಸ್ ಸೇರಿ ಐದು ದೇಶಗಳ ಭೇಟಿಗಾಗಿ ಅರವತ್ತೇಳು ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚ ಆಗಿದೆ. ಸಂಸತ್ತಿನಲ್ಲಿ ತೃಣಮೂಲ ಕಾಂಗ್ರೆಸ್ ಡೆರೆಕ್ ಓಬ್ರಿಯಾನ್ ಕೇಳಿದ ಪ್ರಶ್ನೆಗೆ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಕೀರ್ತಿ ವರ್ಧನ್ ಸಿಂಗ್ ಅವರು ಉತ್ತರವನ್ನ ನೀಡ್ತಾ ಈ ವಿವರಗಳನ್ನ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಫ್ರಾನ್ಸ್ ಪ್ರವಾಸ ಅತಿ ದುಬಾರಿಯಾಗಿದೆ. ಇಪ್ಪತ್ತೈದು ಕೋಟಿ ರೂಪಾಯಿಗಳಿಗಿಂತನೂ ಹೆಚ್ಚು ವೆಚ್ಚ ಆಗಿದೆ. ಅದಾದ ಬಳಿಕ ಅಮೆರಿಕ ಭೇಟಿಗೆ ಹದಿನಾರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ವೆಚ್ಚ ಆಗಿದೆ. ಮಾರಿಷಸ್, ಸೈಪ್ರಸ್ ಮತ್ತು ಕೆನಡಾದಂತಹ ದೇಶಗಳಿಗೆ ನೀಡಿರೋ ಭೇಟಿ ವಿವರ ಈ ಪಟ್ಟಿಯಲ್ಲಿ ಸೇರಿಸಿಲ್ಲ. ಈ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಷ್ಯಾ ಮತ್ತು ಉಕ್ರೇನ್ ಸೇರಿದಂತೆ ಹದಿನಾರು ದೇಶಗಳಲ್ಲಿ ಪ್ರಧಾನಿ ಮೋದಿ ಭೇಟಿಗಾಗಿ ನೂರ ಒಂಬತ್ತು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ದತ್ತಾಂಶ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ತೊಂಬತ್ಮೂರು ಕೋಟಿ ರೂಪಾಯಿಗಳಿಗಷ್ಟು ಹೆಚ್ಚು ಖರ್ಚಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂದರಲ್ಲಿ ಕ್ರಮವಾಗಿ ಐವತ್ತೈದು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ ಹಾಗೆಯೇ ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಧಾನಿಯವರು ಆಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿಯಾಗಿದ್ದಾಗ ಅವರು ಇಪ್ಪತ್ತೆರಡು ಕೋಟಿ ರೂಪಾಯಿಗಳಿಗೂ ಹೆಚ್ಚು ವೆಚ್ಚವನ್ನ ಮಾಡಿದ್ರು. ಅಂದ್ರೆ ವರ್ಷ ಕಳೆದಂತೆ ವಿದೇಶ ಪ್ರವಾಸ ಹೆಚ್ಚಾಗ್ತಾ ಇರೋದು, ಅದರ ಖರ್ಚು ಕೂಡ ಅಧಿಕ ಆಗ್ತಾ ಇರೋದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ, ಇಟಲಿ ಮತ್ತು ಯು ಕೆ ಭೇಟಿಗೆ ಅಧಿಕ ಖರ್ಚಾಗಿದೆ. ಯು ಎಸ್ ಪ್ರವಾಸಕ್ಕೆ ಮಾತ್ರ ಹತ್ತೊಂಬತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ವೆಚ್ಚ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜರ್ಮನಿ ಮತ್ತು ಜಪಾನ್ ಭೇಟಿಗೆ ಕ್ರಮವಾಗಿ ಒಂಬತ್ತು ಕೋಟಿ ರೂಪಾಯಿ ಹಾಗೆಯೇ ಎಂಟು ಕೋಟಿ ರೂಪಾಯಿಗಳಿಗಿಂತಲೂ ಅಧಿಕ ವೆಚ್ಚ ಆಗಿದೆ. ಸಾರ್ವಜನಿಕ ಕಾರ್ಯಕ್ರಮಗಳು, ಜಾಹೀರಾತು ಮತ್ತು ಈ ಭೇಟಿಗಳಿಗೆ ಸಂಬಂಧಿಸಿದ ಪ್ರಸಾರ ವೆಚ್ಚಗಳ ವಿವರಗಳನ್ನು ಸಹ ಇವು ಒಳಗೊಂಡಿದ್ದಾವೆ. ಈಗಾಗಲೇ ಮುಂಗಾರು ಅಧಿವೇಶನದ ಸಂದರ್ಭದಲ್ಲಿನೇ ವಿದೇಶಿ ಪ್ರವಾಸವನ್ನ ಹೊರಟು ಪ್ರಧಾನಿ ಮೋದಿ ವಿಪಕ್ಷಗಳ ವಾಗ್ದಾಳಿಗೆ ಗುರಿಯಾಗಿದ್ದಾರೆ. ಈ ನಡುವೆ ವಿದೇಶಿ ಪ್ರವಾಸಕ್ಕೆ ಭಾರೀ ಪ್ರಮಾಣದ ವೆಚ್ಚ ಆಗ್ತಾ ಇರೋ ದತ್ತಾಂಶವನ್ನ ಕೇಂದ್ರ ಸರ್ಕಾರನೇ ಬಹಿರಂಗಪಡಿಸಿರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇವೆಲ್ಲವೂ ಕೂಡ ಜನರ ಹಣ ಅಲ್ವಾ? ಪ್ರಧಾನಿ ಮೋದಿ ವ್ಯಾಪಾರದ ನೆಪದಲ್ಲಿ ಜನರ ಹಣವನ್ನ ದುಂದು ವೆಚ್ಚ ಮಾಡ್ತಾ ಇರೋದು ಎಷ್ಟು ಸರಿ ಅಂತ ಪ್ರಶ್ನೆಗಳು ಹುಟ್ಕೊಳ್ತಾ ಇದ್ದಾವೆ. ಭಾರತದ ಪ್ರಧಾನಿ ವಿದೇಶಿ ಪ್ರವಾಸಕ್ಕೆ ಕೇಂದ್ರ ಸರ್ಕಾರದ ಖಜಾನೆಯಿಂದ ಹಣ ಖರ್ಚು ಮಾಡಲಾಗ್ತಾ ಇದೆ. ಅಂದ್ರೆ ನಮ್ಮ ತೆರಿಗೆ ಹಣನೇ ಪೋಲಾಗ್ತಾ ಇದೆ. ಇಷ್ಟೆಲ್ಲ ವಿದೇಶಿ ಪ್ರವಾಸ ಮಾಡೋ ಮೋದಿಯವರು ಕಳೆದ ಮೂರು ವರ್ಷಗಳಿಂದ ಬೆಂಕಿಯಲ್ಲಿ ಬೇಯ್ತಾ ಇರೋ ಮಣಿಪುರಕ್ಕೆ ಎಂದಿಗೂ ಕೂಡ ಭೇಟಿಯನ್ನ ನೀಡಿಲ್ಲ. ಆ ಬಗ್ಗೆ ಒಂದೇ ಒಂದು ಮಾತನ್ನು ಕೂಡ ಆಡಿಲ್ಲ. ಬೆಳಿಗ್ಗೆ ಒಂದು ಸೂಟು, ರಾತ್ರಿ ಒಂದು ಸೂಟು ಅಂತ ಬದಲು ಮಾಡೋ ಮೋದಿಯವರು ದೇಶದಲ್ಲಿರೋ ಬಡತನದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಪ್ರತಿದಿನ ಫೋಟೋಶೂಟ್ ಮಾಡ್ಕೊಳ್ಳೋ ಮೋದಿಯವರು ದೇಶದಲ್ಲಿರೋ ನಿರುದ್ಯೋಗದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಆದರೆ ವಿದೇಶಿ ಪ್ರವಾಸವನ್ನ ಮಾತ್ರ ಮರ್ತಿಲ್ಲ.